ಕನ್ನಡ ರತ್ನ ನ್ಯೂಸ್ಗೆ ಸ್ವಾಗತ. ಜಮಖಂಡಿ ಮಹಾನಗರದಲ್ಲಿ ನಾಡ ಹಬ್ಬ ದಸರಾ ಉತ್ಸವದ ನಿಮಿತ್ತ ಶ್ರೀ ಮುತ್ತಿನಕಂತಿ ಹಿರೇಮಠ ಮಠದಲ್ಲಿ ದಿನಾಂಕ ಆರು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪರಮ ಪೂಜ್ಯರ ದಿವ್ಯ ಸಾನ್ನಿಧ್ಯದಲ್ಲಿ ಮತ್ತು ಶ್ರೀಮಠದ ಸದ್ಭಕ್ತರು ಶ್ರೀ ಭ್ರಮರಾಂಭ ಮಹಿಳಾ ಮಂಡಳಿ ಜಮಖಂಡಿ ಇವರ ಸಹಯೋಗದಲ್ಲಿ ಕುಂಕುಮಾಚರಣೆ ಮತ್ತು ಉಡಿ ತುಂಬುವ ಕಾರ್ಯಕ್ರಮ ನಡೆಯಿತು. ವೈದಿಕತ್ವ ಶ್ರೀ ರೇವಣ್ಣಯ್ಯ ಶಾಸ್ತ್ರಿಗಳು ತೇರದಾಳ, ಶ್ರೀ ಮುರುಗಯ್ಯ ಶಾಸ್ತ್ರಿಗಳು ಸೌದಿ ಕುಂಕುಮಾಚರಣೆ ಕಾರ್ಯಕ್ರಮ ನಡೆಸಿಕೊಟ್ಟರು. ಪ್ರವಚನ ನುಡಿ ಪ್ರವಚನ ಕೇಸರಿ ವೇ ಮು ಶ್ರೀಶೈಲ್ ಮಹಾಸ್ವಾಮಿಗಳು ನವಲ್ಗಿ ಇವರು ಶ್ರೀದೇವಿ ಪುರಾಣ ಪ್ರವಚನ ನಡೆಸಿಕೊಟ್ಟರು. ಶ್ರೀ ಶ ಬ್ರ ಶಿವಲಿಂಗ ಪಂಡಿತಾರಾಧ್ಯ ಶಿವಾಚಾರ್ಯರು ಶ್ರೀ ಮುತ್ತಿನಕಂತಿ ಹಿರೇಮಠ ಜಮಖಂಡಿ ಇವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಶ್ರೀ ಭ್ರಮರಾಂಭ ಮಹಿಳಾ ಮಂಡಳಿ ಜಮಖಂಡಿ ಪದಾಧಿಕಾರಿಗಳು ಆರತಿ ಸಿ ಹಿರೇಮಠ, ದ್ರಾಕ್ಷಾಯಿಣಿ ಗು ಗಣಾಚಾರಿ, ರೇಖಾ ಬಾಗಲಕೋಟೆ, ಸುಜಾತಾ ಕುಮಟೆ, ಜಯಶ್ರೀ ಗುರುಮಠ್ ಇನ್ನೂ ಹಲವು ಪದಾಧಿಕಾರಿಗಳು, ಸದಸ್ಯರು ಉಪಸ್ಥಿತರಿದ್ದರು. ವರದಿ ರವಿ ದೊಡ್ಮನಿ, ಕನ್ನಡ ರತ್ನ ನ್ಯೂಸ್, ಜಮಖಂಡಿ.
ಶ್ರೀಶೈಲ ಭ್ರಮರಾಂಬಾ ಸಮೇತ ಮಲ್ಲಿಕಾರ್ಜುನ ಸ್ವಾಮಿ ಮಹಾರಾಜ ಕಿ, ಶ್ರೀ ಗುರು ಕಾಡಸಿದ್ದೇಶ್ವರ ಮಹಾರಾಜ ಕಿ, ಜಂಬುಕೇಶ್ವರ ಮಹಾರಾಜ ಕಿ, ಉಮಾರಾಮೇಶ್ವರ ಮಹಾರಾಜ ಕಿ, ಲಿಂಗೈಕ್ಯ ವಿರೂಪಾಕ್ಷ ಶಿವಾಚಾರ್ಯ ಮಹಾರಾಜ ಕಿ.
ಚೆಲ್ಲಿದರು ಮಲ್ಲಿಗೆಯ ಚಂಡ ಮುಂಡರ ತುಳಿದ ಚಂಡಿ ಪ್ರಚಂಡಿಗೆ ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ ಚಾಮುಂಡಿ.
ಅದಕ್ಕ ಯಾಕಂದ್ರೆ ನಮ್ಗ ಪಟ್ಟದೇವರು ಅಪ್ಪಾಜಿಯವರು ವಿರೂಪಾಕ್ಷ ಪಟ್ಟದೇವರು ಅವ್ರು ನಾವಲಗಿ ಅಂದ್ರೆ ಬ್ಯಾರೆ ಅಲ್ಲ, ಜಮಖಂಡಿ ಅಂದ್ರೆ ಬ್ಯಾರೆ ಅಲ್ಲ ಅನ್ನುವಂಥ ನಿಟ್ಟಿನೊಳಗೆ ನಾವು ಸಹಿತ ನಾವಲಗಿ ಭಕ್ತಾದಿಗಳು ಆ ಪಟ್ಟದೇವರು ಅಪ್ಪಾಜಿಯವರು ಪಟ್ಟದೇವರು. ಯಾಕಂದ್ರೆ ನಮ್ಮ ತಂದೆಯ ಕಾಲದಿಂದಲೂ ಸಹಿತ ಆ ಇಲ್ಲಿ ಜಮಖಂಡ್ಯಾಗ ಅದಾರಂದ್ರೂ ಸಹಿತ ಅವರ ಹೃದಯ ಎಲ್ಲ ನಾವಲ್ಗಿ ಒಳಗ ಇತ್ತು. ಅಂತ ಅಪ್ಪಾಜಿಯವರು ಆ ಲಿಂಗೈಕ್ಯರ ಆದ್ಮೇಲೆ ನಾವು ಸಣ್ಣ ಅಪ್ಪಾಜಿಯವರು ಹೆಂಗ ಈ ಮಠವನ್ನು ತೂಗಿಸಿಕೊಂಡು ಹೋಗ್ತಾರೋ ಅಂತ ಅನ್ನುವಂಥದ್ದಿದ್ರ ಅವರ ಒಂದು ಗ- ಅವರು ಹಾಕಿಕೊಟ್ಟಂತ ಒಂದು ಮಾರ್ಗದಲ್ಲಿ ಆಸೆ ಐತಿ ನಮ್ಗೆ. ಆದಾಗ್ಯೂ ಪರಮ ಪೂಜ್ಯರಾಗಿರ್ತಕ್ಕಂಥ ನಮ್ಮೂರಿನ ಶ್ರೀಶೈಲ ಮಹಾಸ್ವಾಮಿಗಳು ನಾವಲ್ಗಿಯಲ್ಲಿಯೂ ಸಹಿತ ಇಂಥ ಒಂದು ಫೌಂಡೇಶನ್ ಹಾಕಿ ನಮ್ಮಲ್ಲೂ ಸಹಿತ ಎಂಟು ದಿನ ಕಾರ್ಯಕ್ರಮ ನಡೆಯುವ ನಡೆಯಕ್ಕೆ ಅನುವು ಮಾಡಿಕೊಟ್ಟಾರೋ ನಾವು ಅಲ್ಲಿ ತೊಡಗಿರ್ತೀವಿ. ಆದ ಕಾರಣ ನೀವು ಎಲ್ಲರೂ ನಾವು ಆ, ಈ ಈ ಇಷ್ಟೊಂದು ದಿನದೊಳಗೆ ಒಂದು ದಿನ ನಿಮ್ಮ ಎಲ್ಲರೂ ದರ್ಶನ ತಗೋಬೇಕು, ಅಪ್ಪ ಅವರ ಆಶೀರ್ವಾದ ತಗೋಬೇಕು ಅಂತ ಒಂದು ಆಸೆಯಿಂದ ಬಂದ್ರ ಇವತ್ತ ಆ ಈ ಒಂದು ವಾತಾವರಣ ನೋಡಿದ್ರೆ ನಮಗೆ ದಿನನಿತ್ಯ ಬರ್ಬೇಕಂತ ಅನ್ನುವಂತ ಒಂದು ವಾತಾವರಣ ಸೃಷ್ಟಿಯಾಗಿತ್ತು.
ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಃ. ಎಲ್ಲಿ ಹೆಣ್ಣು ಮಕ್ಕಳನ್ನು ಗೌರವದಿಂದ ಕಾಣ್ತಾರೋ, ಎಲ್ಲಿ ಪೂಜ್ಯ ಭಾವನೆಯಿಂದ ಕಾಣ್ತಾರೋ ಅಲ್ಲಿ ದೇವತೆಗಳ ವಾಸ ಇರ್ತಾರೋ ಅನ್ನ ಅಂತ ಹೇಳಿ ಶಾಸ್ತ್ರ ಹೇಳ್ತೈತಿ. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸೆ. ಜನ್ಮಭೂಮಿಗಿಂತಲೂ ಜನನಿ ನಮ್ಮ ಜನ್ಮ ಕೊಟ್ಟಂತ ತಾಯಿ ಶ್ರೇಷ್ಠ ಅನ್ನುವಂತ ಮಾತನ್ನು ಸಹಿತ ಶಾಸ್ತ್ರ ಹೇಳಿದೆ. ಅದಕ್ಕ ನೀವೆಲ್ಲರೂ ಸಹಿತ ನಿಮ್ಮೆಲ್ಲರ ಪವಿತ್ರ ಪಾದ, ಯಾಕಂದ್ರೆ ಇವತ್ತಿನ ದಿವಸ ಭಾರತ ದೇಶ ಮಹಿಳಾ ಪ್ರಧಾನ, ಎಲ್ಲ ಈ ಹಿಂದೆ ಪುರುಷ ಪ್ರಧಾನವಾದಂತ ಒಂದು ದೇಶ ಇತ್ತು. ಈಗ ಅದೆಲ್ಲ ಚೇಂಜ್ ಆಗೈತಿ, ಎಲ್ಲ ಈಗೆಲ್ಲ ಮಹಿಳಾ ಪ್ರಧಾನ ಆಗೈತಿ. ತಾವೆಲ್ಲರೂ ಸಹಿತ ಮುಖ್ಯ ಮುಖ್ಯ ಸ್ಥಾನದಲ್ಲಿ, ಯಾಕಂದ್ರೆ ಈ ನದಿಗಳ ಹೆಸರಿರ್ಬೋದು, ಇವು ಸರಸ್ವತಿ, ಲಕ್ಷ್ಮಿ, ನಿಮ್ಮೆಲ್ಲರ ಒಂದು ಸ್ಥಾನವನ್ನು ನೋಡಿದ್ರೆ ನಿಮಗಿರ್ತಕ್ಕಂಥ ಗೌರವ ಭಗವಂತ.
ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಓಂ ಶ್ರೀ ಸರ್ವಮಂಗಳಾಯ ನಮಃ. ಮಂಗಳಮೂರ್ತೈ ನಮಃ. ಮಂಗಳ ನಿರಾಜನಂ ಸಮರ್ಪಯಾಮಿ. ಶಿವಭಾವ ಪ್ರದಾಯಿನೇ ನಮ ಸದ್ಗುರುನಾಥಾಯ ಸಟಸ್ಥಲ ಬ್ರಹ್ಮಮೂರ್ತಯೇ. ಪಂಚಾನನ ಪಂಚಾಕ್ಷರ ಮನುಪಮಾನ್ ಪಂಚಸೂತ್ರ ಕೃತೋ ವಂದೇ ಪಂಚಾಚಾರ್ಯಾನ್ ಜಗದ್ಗುರು. ಬಸವಂ ಭಕ್ತಿಗೆ ಮೂಲಂ ಬಸವಂ ಕಾಲಂಗೆ ಕಾಲನೇನ ಅನುಪಮ ಶೀಲಂ ಬಸವಂ ಜಂಗಮ ವರಲೋಲಂ ಬಸವಾರಕ್ಷಪ್ಪುದೆನ್ನ ಸಂಗನ ಬಸವ. ಕವಿಶಂ ಭವವೈದ್ಯಂಚ ಸಕಲಶಾಸ್ತ್ರ ಪಂಡಿತಂ ನಿಜ ಸ್ವಾಮಿತ್ವ ಸಂಪಾಲಂ ತ್ವಂ ನಿರುಪಾದಿಶಂ ಸ್ಮರಾಮ್ಯಹಂ. ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಜಯ ಮಂಗಲಂ ಜಯ ನಮಃ ಪಾರ್ವತಿಪತಿ ಹರ ಹರ ಮಹಾದೇವ. ಜಗತ್ ಕಲ್ಯಾಣ ಕರ್ತೃಗಳಾಗಿರ್ತಕ್ಕ ಅನಂತ ಅನಂತ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಸಕಲ ಜೀವಾತ್ಮರಿಗೆ ಲೇಸನೆಯೇ ಬಯಸಿರ್ತಕ್ಕಂಥ ಬಸವಾದಿ ಪ್ರಮಥರ ಚರಣಾರವಿಂದಗಳಿಗೂ ಮಣಿದು.
ಸುಖವನ್ನು ಬಯಸ್ತಾನೆ. ಸುಖಕ್ಕಾಗಿ ಏನೆಲ್ಲ ಪ್ರಯತ್ನವನ್ನು ಮಾಡ್ತಾನೆ. ಮನುಷ್ಯನಿಗೆ ಏನ್ ಬೇಕು?
ನೆಮ್ಮದಿ ಬೇಕು. ನೆಮ್ಮದಿ ಸಿಗೋ ಸಲುವಾಗಿ ಬಹಳಷ್ಟು ಕಾಯಕವನ್ನು ಮಾಡ್ತಾನೆ. ಹಾಗಾಗಿ ಜೀವನದಲ್ಲಿ ಮನುಷ್ಯನಿಗೆ ಒಂದು ಗುರಿ ಇರಬೇಕು, ಹಿಂದೆ ಗುರು ಇರಬೇಕು. ಗುರು ಮತ್ತು ಗುರಿ ಇಲ್ಲದೆ ಬದುಕಿದ್ರೆ ಮನುಷ್ಯನ ಬದುಕು ಹೇಗಾಗುತ್ತೆ ಅಂತಂದ್ರೆ ಸೂತ್ರವಿಲ್ಲದ ಗಾಳಿಪಟದ ಹಾಗೆ ಆಗುತ್ತೆ. ಹಾಗಾಗಿ ಯಾವತ್ತೂ ಕೂಡ ನಾವು ಸೂತ್ರವನ್ನು ಬಿಡಲಾರ್ದೆ ಒಂದು ಗುರುವಿನ ಮಾರ್ಗದರ್ಶನದಲ್ಲಿ ನಡೆದಿದ್ದೇ ಆದರೆ ನಮ್ಮ ಬದುಕು ಅಂತಕ್ಕದ್ದು ಕೂಡ ಅದು ಸಾರ್ಥಕತೆ ಹೊಂದುತ್ತೆ. ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ಮನುಷ್ಯ ಸ್ವಾರ್ಥಿ ಆಗ್ತಾ ಇದೆ. ಮನುಷ್ಯನ ಬದುಕು ಹೆಂಗಿರ್ಬೇಕು ಅಂದ್ರೆ ನಿಸ್ವಾರ್ಥಿಯಾಗಿ ಬದುಕಬೇಕು. ಸ್ವಾರ್ಥದಿಂದ ಬದುಕಿದ್ರೆ ಮನುಷ್ಯನ ಬದುಕು ಬದುಕಾಗಲ್ಲ. ಯಾಕೆ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ದಾರಿಯಲ್ಲಿ ಹೋಗುವಂತ ಸಂದರ್ಭದಲ್ಲಿ ಅವನಿಗೆ ಒಂದು ಗುಲಾಬಿ ಹೂ ನೋಡಿದ, ಅದರ ಪಕ್ಕದಲ್ಲಿಯೇ ಒಂದು ಹೀರೆಕಾಯಿ.
ಶ್ರೀ ತಾ ಚಾಮುಂಡಿ ತಾಯಿಯ ಪಾದಕ್ಕೆ ಹಾಗೂ ಶ್ರೀ ಪೂಜ್ಯರ ಪಾ ಶ್ರೀ ಮುತ್ತಿನ ಕಂತಿ ಮಠದ ಪೂಜ್ಯರ ಪಾದಕ್ಕೆ ನಮಸ್ಕರಿಸುತ್ತಾ, ನಾಲ್ಕನೇ ದಿನವಾದ ನವರಾತ್ರಿಯ ಮಹಾ ಪೂಜೆಯ ಅವಕಾಶವನ್ನು ಶ್ರೀಮಠದವರು ಇವತ್ತು ನಮ್ಮ ಸಮಾಜದ ಅಂದರೆ ಜಂಗಮ ಸಮಾಜದ ಮಹಿಳಾ ಮಂಡಳದವರಿಗೆ, ಭ್ರಮ ಭ್ರಮರಾಂಬ ಮಹಿಳಾ ಮಂಡಲದ ಮಂಡಳದವರಿಗೆ ಆ ಸೇವೆ ಮಾಡಲು ಅವಕಾಶ ಮಾಡಿಕೊಟ್ಟಾರ. ಅವರಿಗೆ ಇವತ್ತು ನಮ್ಮ ಮಂಡಳದ ಪರವಾಗಿ, ಎಲ್ಲ ಸದಸ್ಯರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ. ಅದೇ ತರ ಕುಂಕುಮಾರ್ಚನೆಯನ್ನು ನಾವು ಇವತ್ತು ನಡೆಸಿಕೊಟ್ಟಿದ್ದೀವಿ, ವೇದಿಕೆ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದೀವಿ. ಅದೇ ತರ ನಮ್ಮದು ಹಾಗೂ ಮಠದ ಬಾಂಧವ್ಯ ತುಂಬಾ ದಿನಗಳ ಹಿಂದೆ, ತುಂಬಾ ದಿನಗಳಲ್ಲ, ತುಂಬಾ ವರ್ಷಗಳಿಂದ ನಮ್ಮದು ಅದು ನಡೆದು ಬಂದಿದೆ. ಯಾವಾಗಲೂ
ಪೂಜ್ಯ ಗುರುಗಳಿಗೆ ನಮಸ್ಕರಿಸುತ್ತಾ ಇವತ್ತಿನ ದಿವಸದ ಕಾರ್ಯಕ್ರಮವನ್ನು ಭ್ರಮರಾಂಬ ಮಹಿಳಾ ಮಂಡಳ ವತಿಯಿಂದ ಅಚ್ಚುಕಟ್ಟಾಗಿ ನೆರವೇರಿಸಿದ್ದೇವೆ. ಮೊದಲಿಗೆ ಕುಂಕುಮಾರ್ಚನೆ ಹಾಗೂ ವೇದಿಕೆಯನ್ನು ವೇದಿಕೆಯಲ್ಲಿ ನಡೆಯುವ ಎಲ್ಲ ಕಾರ್ಯಕ್ರಮವನ್ನು ನಾವೇ ನಡೆಸಿಕೊಟ್ಟಿದ್ದೇವೆ. ಪೂಜ್ಯರು ಎಲ್ಲರಿಗೆ ಅವಕಾಶ ಸಿಗಲಿ, ಎಲ್ಲರೂ ಇದನ್ನು ಉಪಯೋಗಿಸಿಕೊಳ್ಳಲಿ ಅಂತ ಹೇಳಿ ಎಲ್ಲ ಹೆಣ್ಣು ಮಕ್ಕಳ ಬಗ್ಗೆ ಬಹಳ ಗೌರವದಿಂದ ಹೇಳಿದ್ದಾರೆ. ಅದರಂತೆ ನಾವು ನಡೆದುಕೊಳ್ಳುತ್ತೇವೆ. ನಾವು ಮಠದಿಂದ ಯಾವುದೇ ಕಾರ್ಯಕ್ರಮ ಇದ್ದರೂ ಎಲ್ಲರೂ ತುಂಬಾ ಖುಷಿಯಿಂದ ಮಾಡಿಕೊಳ್ಳುತ್ತೇವೆ ಎಂದು ಹೇಳುತ್ತೇವೆ.
ಭ್ರಮರಾಂಬ ಸಮೇತ ಮಲ್ಲಿಕಾರ್ಜುನ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ಶ್ರೀಮಠ ಅಂದರೆ ಮು- ಮುತ್ತಿನ ಕಂತಿ ಮಠದಲ್ಲಿ ಗುರುಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ಇಂದು ಕುಷ್ಮಾಂಡ ದೇವಿಯ ಆರಾಧನಾ ಸಮಾರಂಭದಲ್ಲಿ ನಮ್ಮ ಬ- ಭ್ರಮರಾಂಬ ಮಹಿಳಾ ಮಂಡಳವು ಅತಿ ಸಂಭ್ರಮದಿಂದ ಹಾಗೂ ಅತಿ ಉತ್ಸುಕತೆಯಿಂದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಮೊದಲಿಗೆ ಎಲ್ಲರೂ ಬಂದು ತಾಯಿಗೆ ನಮಸ್ಕರಿಸಿ, ಆಮೇಲೆ ಕುಂಕುಮಾರ್ಚನೆಯಲ್ಲಿ ಪ್ರತಿಯೊಬ್ಬರು ಭಾಗವಹಿಸಿ ಬ- ಭಕ್ತಿ ಶ್ರದ್ಧೆ ಭಾವನೆಗಳಿಂದ ನಮಸ್ಕರಿಸಿ, ನಂತರ ಎಲ್ಲರೂ ವೇದಿಕೆಗೆ ಆಗಮಿಸಿ ಶ್ರೀ ಗ- ನಮ್ಮ ಭ್ರಮರಾಂಬ ಮಹಿಳಾ ಮಂಡಳದ ಸದಸ್ಯರು ಕಾರ್ಯಕ್ರಮ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಿಭಾಯಿಸಿದರು. ಮೊದಲನೆಯದಾಗಿ ಆ ತಾಯಿಯ ಪ್ರಾರ್ಥನೆ, ಗುರುಗಳಿಗೆ ಆ, ಸ್ವಾಗತ ಭಾಷಣ, ಆಮೇಲೆ ಬಂದಂತ ಮುಖ್ಯ ಅತಿಥಿಗಳು ಹಾಗೂ ಸದಸ್ಯರು ಮತ್ ಆ, ಮು- ಊರಿನ ಹಿರಿಯರು ಎಲ್ಲರಿಗೂ ಆ, ಸ್ವಾಗತವನ್ನು ಬಯಸಿ ಬ- ಬಯಸಿದರು. ನಂತರ.